ಒಂದು ಕಾಡಲ್ಲಿ ಎಲ್ಲಾ ಜಂತುಗಳು ಸೇರಿ ತುಂಬಾನೇ ಸಂತೋಷವಾಗಿ ಜೀವಿಸ್ತಿದ್ವು. ಆದ್ರೆ ಆ ಕಾಡಲ್ಲಿ ತುಂಬಾ ದಿನದಿಂದ ಮಳೆನೇ ಬರೋದಿಲ್ಲ. ಆ ಕಾಡಲ್ಲಿರುವ ಎಲ್ಲಾ ನದಿಗಳು ಒಣಗೋಗ್ತಾನೇ ಇದ್ವು. ಆದ್ರಿಂದ ಆ ಕಾಡಿನ ರಾಜ ಒಂದಿನ ಎಲ್ಲಾ ಜಂತುಗಳನ್ನು ಒಂದುಗೂಡಿಸಿ ಅವನು ಮೀಟಿಂಗ್ ಅನ್ನು ಇಡ್ತಾನೆ.
ನನ್ನ ಪ್ರೀತಿಯ ಕಾಡಿನ ವಾಸಿಗಳೇ, ನಿಮಗೆ ಗೊತ್ತು, ಈ ಕಾಡಲ್ಲಿ ಕಳೆದ ಮೂರು ವರ್ಷದಿಂದ ಮಳೆನೇ ಬರಲಿಲ್ಲ. ಆದ್ದರಿಂದ ಕಾಡಿನ ನದಿ ಎಲ್ಲವೂ ಕೂಡ ಬತ್ತಿ ಹೋಗ್ಬಿಟ್ಟಿದೆ. ಹೀಗೆ ಆಗ್ತಾ ಇದ್ರೆ ಈ ಕಾಡನ್ನ ಬಿಟ್ಟು ಹೋಗ್ಬೇಕಾಗುತ್ತೆ. ನಿಮ್ಮೆಲ್ಲರನ್ನ ನಾ ಇಲ್ಲಿಗೇನ ಕರೆದಿದ್ದೀನಿ ಅಂದ್ರೆ ಇದಕ್ಕೆ ಒಂದು ಉಪಾಯವನ್ನ ನೀವು ನಮಗೆ ಹೇಳಿದ್ರೆ ಚೆನ್ನಾಗಿರುತ್ತೆ.
ಆ ಕಾಡಲ್ಲೇ ಇರುವ ತುಂಬಾ ಬುದ್ಧಿವಂತೆ ಜಂಬೋ ಆನೆ ರಾಜನ ಹತ್ರ ಹೀಗಂತ ಹೇಳುತ್ತೆ.
ಕಾಡನ್ ಬಿಟ್ಟು ಹೋಗೋದು ಆ ಸಮಸ್ಯೆಗೆ ಪರಿಹಾರವಾಗಿ ಇರಲ್ಲ. ನಾವೆಲ್ಲರೂ ಕೂಡ ಸೇರಿ ಇದಕ್ಕೆ ಒಂದು ಮಾರ್ಗವನ್ನ ಕಂಡುಹಿಡಿಯೋಣ.
ಆದ್ರೆ ನೀರಿಲ್ಲ ಅಂದ್ರೆ ಈ ಕಾಡನ್ ಬಿಟ್ಟು ನಾವು ಹೋಗ್ಲೇಬೇಕು ತಾನೆ. ಅದನ್ ಬಿಟ್ರೆ ಬೇರೆ ಮಾರ್ಗನೇ ಇಲ್ಲ. ನೀರಿಲ್ದೆ ಎಷ್ಟು ದಿನಕ್ಕೆ ನಾವು ಜೀವಂತವಾಗಿರಕ್ಕಾಗತ್ತೆ ಹೇಳಿ?
ನಮ್ಮ ಕಾಡಿನ ಉತ್ತರ ಭಾಗದಲ್ಲಿ ಒಂದು ಕೊಳ ಇದೆ, ತುಂಬಾ ದೊಡ್ಡದು. ಅಲ್ಲಿ ಯಾವಾಗ್ಲೂ ಕೂಡ ನೀರು ಜಾಸ್ತಿ ಇರುತ್ತೆ. ನಾವು ಅಲ್ಲಿಗೆ ಹೋಗಿ ಏನಕ್ಕೆ ನೀರನ್ನ ಕುಡಿಬಾರ್ದು?
ನಿಂಗೆ ಗೊತ್ತು, ಸುಮಾರು ವರ್ಷದಿಂದ ಅಲ್ಲಿ ಭೂತ ಪ್ರೇತಗಳ ಕಾಟ ಇದೆ. ಇವತ್ತಿನವರೆಗೂ ಯಾವುದೇ ಪ್ರಾಣಿ ಆ ಕೊಳಕ್ಕೆ ಹೋಗಿ ನೀರನ್ನ ಕುಡಿಯುವಾಗ ಮತ್ತೆ ವಾಪಸ್ ಬರೋದೇ ಇಲ್ಲ.
ಅದೆಲ್ಲವೂ ಕೂಡ ಎಲ್ರೂ ಹೇಳೋ ಒಂದು ಸುಳ್ಳು. ನಾ ಅದನ್ನ ನಂಬೋದೇ ಇಲ್ಲ. ನೀವು ಅಪ್ಪಣೆ ಕೊಟ್ರೆ ನಾನೇ ಹೋಗಿ ಆ ಕೊಳದ ನೀರನ್ನ ಕುಡ್ಕೊಂಬರ್ತೀನಿ.
ನಿನ್ನ ಇಷ್ಟದ ಪ್ರಕಾರ ಆಗ್ಲಿ, ಆದ್ರೆ ನೆನ್ಪಲ್ಲಿಟ್ಕೋ, ನಿಂಗೇನಾದ್ರೂ ಆದ್ರೆ ಅದಕ್ಕೆ ನಾನು ಕಾರಣವಾಗಲ್ಲ.
ನೀವು ಅದ್ರ ಬಗ್ಗೆ ಚಿಂತೆ ಮಾಡಬೇಡಿ. ನಾನು ಈಗಲೇ ಆ ಕೊಳಕ್ಕೆ ಹೋಗ್ತೀನಿ, ಆ ಕೊಳದ ನೀರನ್ನ ಕುಡಿತೀನಿ. ದೆವ್ವ ಪಿಸಾಚಿಯನ್ನ ನಾನು ನಂಬೋದಿಲ್ಲ. ದೆವ್ವ ಪಿಸಾಚಿ ಅಲ್ಲಿ ಏನಾದ್ರೂ ನಂಗೆ ಸಿಕ್ಕಿದ್ರೆ ಆ ಪಿಸಾಚಿ ಬಳಿ ನಮ್ಮ ಕಾಡಿನ ಪ್ರಾಣಿಗಳನ್ನ ರಕ್ಷಣೆ ಮಾಡೋದಕ್ಕೆ ನಾನು ಕೇಳ್ಕೋತೀನಿ. ಹಾ
ಸರಿ, ಮತ್ತೆ ಎಲ್ರೂ ಕೂಡ ಇಲ್ಲೇ ಒಗ್ಗೂಡೋಣ. ನೀನು ಒಳ್ಳೆ ರೀತಿ ಬರಬೇಕು ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೋತೀವಿ.
ಜಂಬೋ ಆನೆ ಆ ನದಿ ಇರೋ ಕಡೆಗೆ ನೀರ್ ಕುಡಿಯೋಣ ಅಂತ ತುಂಬಾನೇ ಧೈರ್ಯವಾಗಿ ಹೋಗುತ್ತೆ. ಅದು ಆ ನದಿ ಹತ್ರ ಹೋಗಿ ಆ ನದಿಯಿಂದ ನೀರೊಳಗಡೆ ಇಳಿದು ನೀರ್ ಕುಡಿಯೋಣ ಅಂತ ಹೋಗಿ ಇಳಿದಾಗ ಏನೋ ಅದಕ್ಕೆ ಹೊಗೆ ಬರ್ತಿರೋಂಗೆ ವಿಚಿತ್ರವಾಗಿ ಕಾಣಿಸುತ್ತೆ. ಆಗ ಸಡನ್ ಆಗಿ ಅಲ್ಲಿ ಕಪ್ಪಗೆ ಒಂದು ಹೊಗೆ ಬರುತ್ತೆ. ಮತ್ತೆ ಆ ಹೊಗೆಯಲ್ಲಿ ಒಂದು ಭಯಂಕರವಾದ ದೆವ್ವ ಅಲ್ಲಿ ಬಂದು ಪ್ರತ್ಯಕ್ಷ ಆಗತ್ತೆ. ಅದನ್ ನೋಡಿ ಆ ಆನೆ ಭಯ ಪಡ್ತಾನೆ.
ನಿನಗೆಷ್ಟು ಧೈರ್ಯ ಇದ್ರೆ ನೀನ್ ಇಲ್ಲಿಗೆ ಬಂದು ನೀರ್ ಕುಡಿತೀಯಾ?
ಈ ಕೊಳ ಇರೋದು ಎಲ್ಲ ಪ್ರಾಣಿಗಳಿಗೋಸ್ಕರ. ತುಂಬಾ ದಿನದಿಂದ ನೀರನ್ನೇ ಕುಡ್ದಿಲ್ಲ. ನೀರನ್ನ ಕುಡಿಬೇಕು ನಾವು.
ಏನು ನಿನಗೆ ಸಾವಂದ್ರೆ ಭಯ ಇಲ್ವಾ?
ನೀರಿಲ್ಲ ಅಂದ್ರೆ ಒಂದಿನ ಅಲ್ಲಂದ್ರೆ ಒಂದಿನ ನಾವು ಸಾಯ್ತೀವಿ.
ಆಮೇಲೆ ಆ ದೆವ್ವ ಒಂದು ಸುಂದರವಾದ ಹುಡುಗಿಯಾಗಿ ಬದಲಾಗಿ ಆನೆ ಹತ್ರ ಅದು ಹೀಗಂತ ಹೇಳುತ್ತೆ, ನೀನು ತುಂಬಾನೇ ಧೈರ್ಯವಂತ. ನಾನ್ ನಿನ್ನ ಟೆಸ್ಟ್ ಮಾಡ್ತಿದ್ದೆ. ಇಲ್ಲಿನ್ವರ್ಗೂ ಇಲ್ಲಿಗ್ ಬರೋ ಎಲ್ಲಾ ಜಂತುಗಳು ನನ್ನ ನೋಡಿ ಭಯ ಪಡ್ಕೊಂಡು ಓಡೋಗ್ಬಿಡ್ತಿದ್ವು. ಮತ್ತೆ ಇಲ್ಲಿ ದೆವ್ವ ಇದೆ ಅಂತ ಎಲ್ಲರತ್ರ ಸುಳ್ಳಾಗಿ ಪ್ರಕಟಣೆ ಮಾಡ್ತಿದ್ರು. ಆದ್ರೆ ನೀನು ಧೈರ್ಯವಾಗಿ ಎದುರಿಸಿದೀಯಾ.
ಹೌದು, ನೀನ್ ಯಾರು?
ನಾನು ಈ ನದಿಯ ರಾಣಿ, ಇದು ನನ್ನ ನೀರು. ನಿಮ್ಮ ಸಮಸ್ಯೆ ನೋಡಿ ನನಗೆ ತುಂಬಾನೇ ಬೇಜಾರಾಗ್ತಿದೆ. ನಾನ್ ನಿನಗೆ ಸಹಾಯ ಮಾಡ್ತೀನಿ, ಆದ್ರೆ ಒಂದು ಕಂಡೀಷನ್.
ಏನದು?
ಹೇಳ್ತೀನಿ ಹಂಗಂತ ಹೇಳಿ ಆ ಸುಂದರವಾದ ಹುಡುಗಿ ಕೈ ಎತ್ತಿದ ತಕ್ಷಣ ಅವರ ಕೈಯಿಂದ ಒಂದು ಬೆಳಕು ಬಂದು ಆ ಬೆಳಕಿಂದ ಒಂದು ಕೊಕ್ಕರೆ ಬರುತ್ತೆ. ಆ ಕೊಕ್ಕರೆಯನ್ನು ನೋಡಿದ ಆನೆಗೆ ತುಂಬಾ ಆಶ್ಚರ್ಯ ಆಗತ್ತೆ. ಆಗ ಆ ದೇವತೆ ಹೀಗಂತ ಹೇಳ್ತಾಳೆ, ಇವನು ನನ್ನ ಕೊಕ್ಕರೆ, ಇವನಿಗೆ ಕಾಡ್ ನೋಡ್ಬೇಕಂತ ಆಸೆ, ಇವನ್ನ ನಿನ್ ಜೊತೆ ಕರ್ಕೊಂಡ್ ಹೋಗು ಆಯ್ತಾ? ಇದು ಮಾಯಾ ಕೊಕ್ಕರೆ, ಇದು ನಿಮ್ಮ ಕಾಡೊಳಗಡೆ ಕಾಲಿಟ್ಟಿದ ತಕ್ಷಣ ನಿಮ್ಮ ಕಾಡು ಹಸಿರಾಗಿ ಬದಲಾಗತ್ತೆ. ಗೊತ್ತಿಲ್ದೆ ಕೂಡ ಯಾರು ನನ್ನ ಕೊಕ್ಕರೆಗೆ ಹಾನಿ ಮಾಡ್ಬೇಕು ಅಂತ ಅನ್ಕೋಬಾರ್ದು. ನನ್ನ ಕೊಕ್ಕರೆಗೆ ಕಾಡಲ್ಲಿದ್ದು ಸಾಕಾಯ್ತು ಅಂತ ಯಾವಾಗ ಅನ್ಸುತ್ತೋ ಆಗ ನಾನ್ ಕರ್ಕೊಂಡ್ ಹೋಗ್ತೀನಿ ಹಂಗಂತೇಳಿ ದೇವತೆ ಮಾಯೆ ಆಗ್ತಾಳೆ. ಜಂಬೋ ಆನೆ ಆ ಕೊಕ್ಕರೆನ ಕಾಡೊಳಗಡೆ ಕರ್ಕೊಂಡ್ ಹೋಗ್ತಿದ್ದಂಗ್ಲೆ ಕಾಡಲ್ಲಿ ಮಳೆ ಬರುತ್ತೆ, ಮತ್ತೆ ಎಲ್ಲಾ ಜಾಗನೂ ಹಸಿರಾಗಿ ಬದಲಾಗತ್ತೆ. ಆಮೇಲೆ ಕಾಡಲ್ಲಿ ಒಣಗೋಗಿರುವ ಎಲ್ಲಾ ನದಿಯಲ್ಲೂ ಸಹ ನೀರು ತುಂಬಿ ಹೋಗುತ್ತೆ. ಜಂಬೋ ಆನೆ ನಡೆದ ಎಲ್ಲಾ ವಿಷಯನೂ ಅವ್ರಿಗೆ ಹೇಳುತ್ತೆ.
ನನ್ನ ಕಾಡಿನ ವಾಸಿಗಳೇ, ಇವತ್ತಿಂದ ಎಲ್ಲರೂ ಕೂಡ ಸೇರಿ ಈ ಕೊಕ್ಕರೆಯನ್ನ ಹುಷಾರಾಗಿ ನಾವು ನೋಡ್ಕೋಬೇಕು. ಇನ್ಮುಂದೆ ಈ ಕೊಕ್ಕರೆ ಜಂಬೋ ಆನೆಯೊಂದಿಗೆ ಸುರಕ್ಷಿತವಾಗಿರುತ್ತೆ.
ಅವತ್ತಿಂದ ಮಾಯಾ ಕೊಕ್ಕರೆ ಜಂಬೋ ಆನೆ ಜೊತೆನೆ ಚೆನ್ನಾಗಿ ಕಾಡೆಲ್ಲ ಸುತ್ತಾಡುತ್ತೆ. ಸ್ವಲ್ಪ ದಿನದಲ್ಲೇ ಆ ಕೊಕ್ಕರೆ ಕಾಡಲ್ಲಿರುವ ಎಲ್ಲಾ ಜಂತುಗಳ ಜೊತೆನೂ ಫ್ರೆಂಡ್ಶಿಪ್ ಮಾಡ್ಬಿಡುತ್ತೆ. ಅದು ಮಾತ್ರ ಅಲ್ಲದೆ ಪೂರ್ತಿ ದಿನ ಎಲ್ಲ ಕಾಡನ್ನು ಸುತ್ತಾಡ್ತಿರ್ತಾರೆ. ಅದು ಮಾತ್ರ ಅಲ್ಲದೆ ಅದು ಹೋಗೋ ಜಾಗ ಎಲ್ಲ ತುಂಬಾನೇ ಚೆನ್ನಾಗ್ ಬದ್ಲಾಗ್ತಿತ್ತು. ತುಂಬಾ ದಿನದಿಂದ ಕೊಕ್ಕರೆನ ಬೇಟೆ ಆಡ್ಬೇಕು ಅಂತ ಬೇಟೆಗಾರ ಕಾಯ್ತಿರುವ ವಿಷಯ ಜಂತುಗಳಿಗೆ ಗೊತ್ತಿಲ್ಲ. ತುಂಬಾ ದಿನದಿಂದ ಆ ಕೊಕ್ಕು ಮೇಲೆ ಒಂದು ಕಣ್ಣಿಟ್ಟಿದ್ದಾನೆ ಅಂತ. ಒಂದಿನ ಮಾಯಾ ಕೊಕ್ಕರೆ ಒಬ್ಬಂಟಿಯಾಗಿ ಕಾಡಲ್ಲಿ ಸುತ್ತಾಡ್ತಿರುತ್ತೆ. ಆಮೇಲೆ ಮರದ ಮೇಲೆ ಹತ್ತಿ ಕುತ್ಕೊಂಡಿರುವ ಬೇಟೆಗಾರ ಹೀಗಂತ ಹೇಳ್ತಾನೆ,
ಈ ಕೊಕ್ಕರೆ ಈ ಕಾಡಿನ ವಾಸಿ ಅಲ್ಲ ಅನ್ಸುತ್ತೆ. ಆದ್ರೆ ಏನೋ ಒಂದು ಖಂಡಿತ ಈ ಕೊಕ್ಕರೆಯಲ್ಲಿ ಇದೆ. ಇದು ಎಲ್ಲಿಗೆ ಹೋದ್ರೂ ಕೂಡ ಆ ಜಾಗ ಹಚ್ಚ ಹಸಿರಾಗ್ಬಿಡುತ್ತಲ್ಲ. ನಗರದಲ್ಲಿ ಒಳ್ಳೆ ರೇಟ್ ಸಿಗುತ್ತೆ. ಈ ಕೊಕ್ಕರೆ ಇಲ್ಲಿಗೆ ಬಂದಿದೆ ಅಲ್ವಾ? ಅವತ್ತಿಂದ ಪ್ರಾಣಿಗಳು ತುಂಬಾ ಚುರುಕಾಗ್ಬಿಟ್ಟಿದೆ.
ಹಂಗಂತೇಳಿ ಅವನತ್ರ ಇರುವ ಆ ಬಲೆನ ಅವನು ಆ ಕೊಕ್ಕಿನ ಮೇಲೆ ಬೀಸ್ತಾನೆ. ಪಾಪ ಕೊಕ್ಕರೆ ಬಲೆಯಲ್ಲಿ ಸಿಕ್ಕಾಕೊಂಡು ಆಚೆ ಬರಕ್ಕೆ ಗೊತ್ತಾಗ್ದೆ ತುಂಬಾನೇ ಕಷ್ಟಪಡುತ್ತೆ.
ತಕ್ಷಣ ಆ ಬೇಟೆಗಾರ ಮರದಿಂದ ಕೆಳಗಡೆ ಇಳಿತಾನೆ. ಆ ಕೊಕ್ಕರೆಯ ಕಾಲನ್ನು ಕಟ್ಟಾಕ್ತಾನೆ. ಆಮೇಲೆ ಆ ಕೊಕ್ಕರೆನ ಅವನ ಗುಹೆಗೆ ತಗೊಂಡ್ ಹೋಗ್ತಾನೆ. ಆಮೇಲೆ ಆ ಕೊಕ್ಕು ನೋಡುತ್ತೆ, ಅಲ್ಲಿ ಅವನು ತುಂಬಾ ಜಂತುಗಳನ್ನ ಬೇಟೆಯಾಡಿ ಬಂಧಿಸಿರ್ತಾನೆ. ಆ ಜಂತುಗಳು ಪಾಪ ತುಂಬಾನೇ ಕೆಟ್ಟ ಸ್ಥಿತಿಯಲ್ಲಿ ಇತ್ತು. ಬೇಟೆಗಾರ ಕೊಕ್ಕರೆನ ನೋಡಿ ಕೋಪದಿಂದ,
ಸುಮಾರು ದಿನದಿಂದ ನಾನು ನಿನ್ನ ನೋಡ್ತಾ ಇದ್ದೆ, ಈಗ ನೀನು ನಂಗೆ ಸಿಕ್ಕಿದೀಯಾ. ನಿನ್ನ ಮಾರಿದ್ರೆ ನಂಗೆ ಒಳ್ಳೆ ದುಡ್ಡು ಸಿಗುತ್ತೆ.
ನನ್ನ ಬಿಟ್ಬಿಡು, ನನ್ನ ಬಿಟ್ಬಿಡು, ನೀನು ಮಾಡೋದು ಸರಿ ಇಲ್ಲ.
ಅರೆ, ಮನುಷ್ಯರ ಹಾಗೆ ನೀನು ಮಾತಾಡ್ತಾ ಇದೀಯಾ? ನಾನು ಅನ್ಕೊಂಡಿದ್ದು ಸರಿಯಾಗಿದೆ. ನೀನು ಮಾಂತ್ರಿಕ ಕೊಕ್ಕರೆ, ನಿನ್ನ ಹೊರದೇಶದಲ್ಲಿ ನಾನು ಮಾರಬೇಕು.
ಇನ್ನೊಂದು ಕಡೆ ಮಾಯಾ ಕೊಕ್ಕರೆ ಕಾಣಿಸದೆ ಹೋಗಿರುವ ಕಾರಣದಿಂದ ಎಲ್ಲಾರು ತುಂಬಾ ಶಾಕ್ ಆಗ್ಬಿಡ್ತಾರೆ. ಕೊಕ್ಕರೆ ಬಗ್ಗೆ ಶೇರ್ ಖಾನ್ಗೆ ಗೊತ್ತಾಗಿದ ತಕ್ಷಣ ಯಾನೆ ಮೇಲೆ ಅವನಿಗೆ ತುಂಬಾ ಕೋಪ ಬರುತ್ತೆ.
ನಿನ್ನಿಂದ ಆ ಸಣ್ಣ ಕೊಕ್ಕರೆನ ಕೂಡ ಚೆನ್ನಾಗಿ ನೋಡ್ಕೊಳಕ್ಕಾಗಿಲ್ವಾ? ನಿಂಗ್ ಗೊತ್ತಾ, ಆ ಕೊಕ್ಕರೆ ಸಿಕ್ಕಿಲ್ಲ ಅಂದ್ರೆ ಕೊಳದ ದೇವತೆ ನಮ್ಮೆಲ್ಲರನ್ನ ಸುಮ್ಮನೆ ಬಿಡಲ್ಲ.
ನನ್ನ ಕ್ಷಮಿಸ್ಬಿಡಿ ರಾಜ, ನಾನು ಸ್ವಲ್ಪ ಹೊತ್ತು ನಿದ್ದೆ ಮಾಡ್ಬಿಟ್ಟೆ. ಆದ್ರೆ ನಂಗೆ ಏನನ್ಸುತ್ತೆ ಅಂದ್ರೆ, ಆ ಕೊಕ್ಕರೆನ ಖಂಡಿತ ಯಾವುದೇ ಪ್ರಾಣಿ ತಗೊಂಡು ಹೋಗೇ ಇರಲ್ಲ. ಇದನ್ನ ಖಂಡಿತ ಬೇಟೆಗಾರನೇ ಮಾಡಿರ್ಬೇಕು, ಮನುಷ್ಯನೇ ಮಾಡಿರ್ಬೇಕು.
ಮತ್ತೇನಕ್ಕೆ ನಿಂತ್ಕೊಂಡು ನನ್ನ ಮುಖವನ್ನ ನೋಡ್ತಾ ಇದ್ದೀರಾ? ಹೋಗಿ ಹೋಗಿ ಆ ಬೇಟೆಗಾರನನ್ನ ಹುಡುಕು. ಆ ಪಾಪ ಕೊಕ್ಕರೆಯನ್ನ ಆ ಬೇಟೆಗಾರ ಏನಾದ್ರೂ ಮಾಡೋಕ್ಕಿಂತ ಮುಂಚೆ ಕಾಪಾಡ್ಬೇಕು.
ಇನ್ನೊಂದ್ ಕಡೆ ಎಲ್ಲಾ ಜಂತುಗಳು ರಾಜ ಹೇಳಿದ್ದನ್ನ ಕೇಳಿ ಮಾಯಾ ಕೊಕ್ಕರೆನ ಹುಡ್ಕಕ್ಕೆ ಶುರು ಮಾಡ್ತಾರೆ. ಇನ್ನೊಂದ್ ಕಡೆ ಆ ಕೊಕ್ಕರೆನ ಎತ್ಕೊಂಡೋಗಿ ಮಾರ್ಬಿಡ್ಬೇಕು ಅಂತ ಎಲ್ಲಾ ಅರೇಂಜ್ಮೆಂಟ್ಸ್ ಮಾಡ್ತಿರ್ತಾನೆ ಬೇಟೆಗಾರ. ಅದೇ ಸಮಯದಲ್ಲಿ ಜಗ್ಗು ಅನ್ನೋ ಬೇಟೆಗಾರ ಕೈಯಲ್ಲಿ ಬಂದೂಕನ್ನ ಎತ್ಕೊಂಡು ಬಂಟಿನ ಸುಡೋದಕ್ಕೆ ಅಲ್ಲಿಗೆ ಬರ್ತಾನೆ. ಬೇಟೆಗಾರ ಗುರಿ ಇಟ್ಟು ಈಗಂತ ಹೇಳ್ತಾನೆ,
ಈ ಮಾಂತ್ರಿಕ ಕೊಕ್ಕರೆಯನ್ನ ನಂಗೆ ಕೊಟ್ಬಿಡು ಬಂಟಿ.
ನಿಂಗೇನು ಹುಚ್ಚಿಡಿತಾ? ಮುಚ್ಕೊಂಡಿಲ್ಲಿಂದ ಹೋಗ್ಬಿಡು. ಇದನ್ನ ಹಿಡ್ದಿದ್ದು ನಾನು, ನಾನೇ ಮಾರ್ತೀನಿ ಇದನ್ನ.
ಒಳ್ಳೆ ರೀತಿ ಕೊಕ್ಕರೆಯನ್ನ ನನ್ನ ಕೈಗೆ ಕೊಟ್ಟಿಲ್ಲ ಅಂದ್ರೆ ಅನ್ಕೋ, ನಾನಿನ್ನ ಈಗಲೇ ಶೂಟ್ ಮಾಡಿ ಕೊಂದು ಹಾಕ್ತೀನಿ. ನೋಡು ಬಂಟಿ, ನೀನು ಎಷ್ಟೇ ಪ್ರಾಣಿಗಳನ್ನ ಹಿಡ್ಕೋ, ತಗೊಂಡು ಹೋಗಿ ನಗರದಲ್ಲಿ ಅದನ್ನ ಮಾರ್ಕೋ, ಅದು ನನಗೆ ಸಮಸ್ಯೆ ಅಲ್ಲ. ಆದರೆ ಈ ಕೊಕ್ಕರೆ ನನಗೆ ಈಗ ಬೇಕಾಗಿದೆ.
ಇಬ್ರು ತುಂಬಾನೇ ಜಾಸ್ತಿ ಜಗಳ ಮಾಡ್ತಾರೆ. ಒಬ್ಬರ ಮೇಲೆ ಒಬ್ಬರು ತುಂಬಾ ಕೋಪದಿಂದ ಮಾತಾಡ್ಕೋತಾರೆ. ಮತ್ತೆ ಕೋಪದಿಂದ ಅವನ ಹತ್ರ ಇರುವ ಬಂದೂಕಿನ ಟ್ರಿಗ್ಗರ್ ಅನ್ನು ಅವನು ಪ್ರೆಸ್ ಮಾಡ್ತಾನೆ. ಆಗ ಸಡನ್ ಆಗಿ ಕೊಕ್ಕರೆಯ ಕಣ್ಣಿಂದ ಒಂದು ಪ್ರಕಾಶವಾದ ಬೆಳಕು ಆಚೆ ಬಂದು ಅದು ಆ ಬುಲೆಟ್ ಮೇಲೆ ಬಿದ್ದು ಆ ಬುಲೆಟ್ ಕೆಳಗಡೆ ಬಿದ್ದೋಗ್ಬಿಡುತ್ತೆ. ಆಮೇಲೆ ಆ ಕೊಕ್ಕಿನ ಬಲೆ ಕೂಡ ಮಾಯ ಆಗುತ್ತೆ. ಅದನ್ನ ನೋಡಿ ಜಗ್ಗು ತುಂಬಾನೇ ಭಯ ಪಟ್ಕೊಂಡ್ಬಿಡ್ತಾನೆ.
ಅರೆ, ಇದು ತುಂಬ ಅಪಾಯಕಾರಿಯಾದ ಕೊಕ್ಕರೆ, ಓಡೋ ಓಡು.
ಹಂಗಂತೇಳಿ ಜಗ್ಗು ಭಯದಿಂದ ಅಲ್ಲಿಂದ ಓಡೋಗ್ಬಿಡ್ತಾನೆ.
ಹ? ನೀ ತುಂಬ ಈಸಿಯಾಗಿ ಗುಂಡನ್ನ ಮಾಯ ಮಾಡಿಬಿಟ್ಟೆ. ನಿನ್ನ ಬಲೆ ಕೂಡ ಮಾಯ ಆಗ್ಬಿಡ್ತು. ಅ- ಅಂದ್ರೆ ನೀನು ಅನ್ಕೊಂಡಿದ್ರೆ ಓಡ್ ಹೋಗ್ಬೋದಿತ್ತು, ಆದ್ರೆ ನೀನು ಏನಕ್ಕೆ ತಪ್ಸ್ಕೊಂಡಿಲ್ಲ?
ಹಾಗಲ್ಲ, ಬೇರೆಯವರು ಕಷ್ಟದಲ್ಲಿ ಇದ್ದಾಗ ನನ್ನಲ್ಲಿರೋ ಶಕ್ತಿಯೆಲ್ಲ ಕೆಲಸ ಮಾಡುತ್ತೆ.
ಅ- ಅಂದ್ರೆ ನನ್ನ ಏನಕ್ಕೆ ಕಾಪಾಡಿದೆ ನೀನು? ನಾನು ನಿಂಗೆ ಎಷ್ಟು ಕಷ್ಟವನ್ನು ಕೊಟ್ಟಿದ್ದೆ, ನಿಂಗೆ ಹಿಂಸೆ ಕೊಟ್ಟು ಹಿಡ್ದಿಟ್ಟು ನಗರದಲ್ಲಿ ಮಾರೋದಕ್ಕೆ ಹೋಗ್ತಾ ಇದ್ದೀನಿ.
ಬೇರೆಯವರ ಜೀವನ ಕಾಪಾಡೋದು ನಮ್ಮೆಲ್ಲರ ಕರ್ತವ್ಯ. ನಾವು ಅದನ್ನು ಖಂಡಿತವಾಗಿ ಮಾಡಲೇಬೇಕು. ನೀನು ಎಷ್ಟೇ ನನಗೆ ಕಷ್ಟವನ್ನು ಕೊಟ್ಟರೂ ಕೂಡ ನಾ ಆ ರೀತಿ ಮಾಡೋಕ್ಕಾಗಲ್ಲ.
ಕೊಕ್ಕರೆ ಹೇಳೋದ್ ಕೇಳಿದ ತಕ್ಷಣ ಬೇಟೆಗಾರನಿಗೆ ಪಾಪ ತುಂಬಾನೇ ಬೇಜಾರಾಗತ್ತೆ. ಮತ್ತೆ ಅವನು ಅಳಕ್ ಶುರು ಮಾಡ್ತಾನೆ. ಆಮೇಲೆ ಕೊಕ್ಕರೆ ಹೀಗನ್ನುತ್ತೆ,
ನೀನು ಕಾಡಿನ ಪ್ರಾಣಿಯನ್ನ ಹಿಡಿಯೋದು ದಯವಿಟ್ಟು ನಿಲ್ಲಿಸ್ಬಿಡು. ಇವ್ರಿಗೆ ಅಂತ ಕುಟುಂಬ ಇರುತ್ತೆ. ನಿಂಗೆಲ್ಲಿಂದ ಅಧಿಕಾರ ಬಂತು? ಯಾರನ್ನಾದ್ರೂ ಹಿಡಿದು ಅವರ ಕುಟುಂಬದಿಂದ ಬೇರೆ ಮಾಡೋದಕ್ಕೆ ನಿಂಗೆ ಎಷ್ಟು ಧೈರ್ಯ?
ನಾನು ಮಾಡಿದ್ದು ತಪ್ಪು ಅಂತ ನನಗೆ ಅರ್ಥ ಆಯಿತು. ಇನ್ನು ಮುಂದೆ ಈ ರೀತಿ ನಾನು ಮಾಡೋದೇ ಇಲ್ಲ.
ಹಂಗಂತೇಳಿ ಬಂಟಿ ಅವನು ಬಂಧಿಸಿದ ಎಲ್ಲಾ ಜಂತುಗಳನ್ನು ಬಿಡುಗಡೆ ಮಾಡ್ತಾನೆ. ಆಗ ಕೊಕ್ಕು ಗಮನಿಸುತ್ತೆ, ಆಚೆ ಇರುವ ಎಲ್ಲ ಜಂತುಗಳಿಗೂ ಕೊಕ್ಕರೆನ ಬೇಟೆಗಾರನೇ ತಗೊಂಬಂದಿದ್ದಾನೆ ಅಂತ ಗೊತ್ತಾಗಿ ಗುಹೆ ಕಡೆ ಓಡೋಡಿ ಬರ್ತಿರುತ್ತೆ. ಆಗ ಕೊಕ್ಕರೆಗೆ ಅರ್ಥ ಆಗತ್ತೆ ಬೇಟೆಗಾರನ ಬಗ್ಗೆ ಎಲ್ಲಾರ್ಗೂ ಗೊತ್ತಾಗಿದೆ ಅಂತ. ಆಗ ಅದು ಹೀಗೆ ಹೇಳುತ್ತೆ,
ಒಂದು ಗುಹೆಯಲ್ಲಿ ಇನ್ನೊಂದು ಬಾಗಿಲು ಕೂಡ ಇದೆ, ಅಲ್ಲಿಂದ ಹೋಗ್ಬಿಡು, ಇಲ್ಲಾಂದ್ರೆ ಎಲ್ಲರೂ ಕೂಡ ನಿನ್ನ ಕೊಂದು ಹಾಕ್ತಾರೆ. ನೀನು ತುಂಬ ತುಂಬ ಒಳ್ಳೆಯವನು.
ಮಾಯಾ ಕೊಕ್ಕರೆ ಹೇಳಿದ್ದನ್ನ ಕೇಳಿ ಅವನು ಅಳ್ತಾ ಹೀಗಂತ ಹೇಳ್ತಾನೆ,
ನೀನು ತುಂಬ ತುಂಬ ಒಳ್ಳೆಯವನು. ನೀನು ಮನುಷ್ಯನಾಗಿ ಇದ್ದಿದ್ರೆ ಯಾವಾಗಲೂ ನಿನ್ನ ನಾನು ಬಿಡ್ತಾನೇ ಇರಲಿಲ್ಲ.
ಬೇಗ ಇಲ್ಲಿಂದ ಓಡ್ ಹೋಗಪ್ಪ.
ಬಂಟಿ ಬೇಟೆಗಾರ ಅಲ್ಲಿಂದ ಓಡೋಗ್ತಾನೆ. ಅವತ್ತಿಂದ ಅವನು ಬೇಟೆ ಆಡೋದನ್ನೇ ಪಾಪ ಬಿಟ್ಬಿಡ್ತಾನೆ. ಸ್ವಲ್ಪ ದಿನದ ನಂತರ ನದಿ ದೇವತೆ ಕೊಕ್ಕರೆನ ಅವ್ರ ಜೊತೆ ಕರ್ಕೊಂಡ್ ಹೋಗ್ಬಿಡ್ತಾರೆ.